ಅರ್ಜುನ ಮಹಾಭಾರತದಲ್ಲಿ ಬರುವ ಒಂದು ವಿಭಿನ್ನ ಪಾತ್ರ. ಪಾಂಡವರಲ್ಲಿ ಮಧ್ಯಮ ಪಾಂಡವ, ಕುಂತಿ ಸುತ, ಶ್ರೀಕೃಷ್ಣನ ಆತ್ಮೀಯ ಗೆಳೆಯ, ಬಿಲ್ವಿದ್ಯೆ ಪ್ರವೀಣ, ಶಿವನನ್ನೇ ಗೆದ್ದ ಛಲದಂಕ ಮಲ್ಲ, ಕುರುಕ್ಷೇತ್ರದಲ್ಲಿ ಕೃಷ್ಣನ ಆಜ್ಞೆಯನ್ನ ಪಾಲನೆ ಮಾಡಿದಂತಹ ಪರಿಪಾಲಕ ಅವನೇ ಈ ಅರ್ಜುನ. ಅರ್ಜುನನು ಭಾರತೀಯ ಪೌರಾಣಿಕ ಕಥೆಗಳಲ್ಲಿ ಮಹಾಭಾರತ ಮಹಾಕಾವ್ಯದಲ್ಲಿ ಪ್ರಮುಖ ಪಾತ್ರವನ್ನೊಳಗೊಂಡಂತಹ ವೀರಪುರುಷ. ಪಾಂಡವ ಬಂಧುಗಳಲ್ಲಿ ಮೂರನೆಯವನಾಗಿರುವಂತಹ ಅರ್ಜುನನಿಗೆ ಧನುರ್ವಿದ್ಯೆಯಲ್ಲಿ ಅಪಾರ ಪಾಂಡಿತ್ಯವಿತ್ತು. ತನ್ನ ಶೌರ್ಯ, ಧೈರ್ಯ, ತ್ಯಾಗ, ಬುದ್ಧಿವಂತಿಕೆ ಮತ್ತು ಭಕ್ತಿಯಿಂದಲೇ ಅರ್ಜುನ ಮಹಾಭಾರತದ ಪ್ರಮುಖ ಪಾತ್ರಗಳಲ್ಲಿ ಒಬ್ಬನಾಗಿದ್ದ. ಅರ್ಜುನನು ಪಾಂಡುರಾಜ ಮತ್ತು ಕುಂತಿಯ ಮಗ. ಅವನ ತಂದೆ ಪಾಂಡು ಋಷಿಗಳಿಂದ ಶಪಿತರಾಗಿ ಮಕ್ಕಳನ್ನ ಪಡೆಯುವಂತಹ ಸಾಧ್ಯತೆ ಇಲ್ಲದೆ ಇದ್ದಾಗ ಕುಂತಿಯವರಿಗೆ ದೈವಿಕ ಮಂತ್ರವಿದ್ಯೆ ಇತ್ತು. ಅದನ್ನ ಉಪಯೋಗಿಸಿಕೊಂಡು ದೇವೇಂದ್ರನನ್ನ ಆಹ್ವಾನಿಸಿದಾಗ ಜನ್ಮ ತಾಳಿದವನೇ ಈ ಅರ್ಜುನ. ಇಂದಿಗೂ ಅರ್ಜುನನನ್ನ ಪಾರ್ಥ ಎಂದು, ಕೌಂತೇಯ ಎಂದು ಕರೀತಾರೆ. ಅವನ ಸಹೋದರರು ಯುಧಿಷ್ಠಿರ, ಭೀಮ, ನಕುಲ ಹಾಗೂ ಸಹದೇವ. ಅರ್ಜುನನ ಪತ್ನಿಯರು ದ್ರೌಪದಿ. ಇವರನ್ನ ಸಹಪತ್ನಿ ಎಲ್ಲ ಪಾಂಡವರನ್ನು ಸಹ ವಿವಾಹವಾಗಿದ್ಲು. ಸುಭದ್ರೆ ಕೃಷ್ಣನ ಸಹೋದರಿ ಹಾಗೂ ಅಭಿಮನ್ಯುವಿನ ತಾಯಿ. ಇವರಿಬ್ರು ಕೂಡ ಅರ್ಜುನನ ಪತ್ನಿಯರಿದ್ರು.
ಅರ್ಜುನನ ಧನುರ್ವಿದ್ಯೆ. ಅರ್ಜುನನ ಧನುರ್ವಿದ್ಯೆಯನ್ನ ನೋಡೋದಾದ್ರೆ ಅರ್ಜುನನು ಕೌರವ ಮತ್ತು ಪಾಂಡವರೊಂದಿಗೆ ಗುರು ದ್ರೋಣಾಚಾರ್ಯರ ಬಳಿ ಧನುರ್ವಿದ್ಯೆಯನ್ನ ಅಭ್ಯಾಸ ಮಾಡಿದ್ದ. ಗುರುದಕ್ಷಿಣೆಯಾಗಿ ದ್ರೋಣರು ಏಕಲವ್ಯನ ಕೈರಿಗೆಯ ಬೆರಳನ್ನು ಕತ್ತರಿಸುವಂತೆ ಮಾಡಿದಂತಹ ಘಟನೆಯೂ ಸಹ ಪ್ರಸಿದ್ಧವಾಗಿದೆ. ಅರ್ಜುನನು ದ್ರೋಣಾಚಾರ್ಯರ ಅತ್ಯಂತ ಪ್ರೀತಿಯ ಶಿಷ್ಯನಾಗಿದ್ದ. ತನ್ನ ಶ್ರಮ, ಬದ್ಧತೆ, ಶ್ರದ್ಧೆ ಹಾಗೂ ಧೈರ್ಯದಿಂದ ಇತರ ಶಿಷ್ಯರೆಲ್ಲರಿಗಿಂತಲೂ ಸಹ ಶ್ರೇಷ್ಠನಾಗಿದ್ದ. ಇವನಿಗೆ ದೇವೇಂದ್ರನ ಆಶೀರ್ವಾದವೂ ಸಹ ಇತ್ತು. ಅರ್ಜುನನು ಧನುರ್ವಿದ್ಯೆಯಲ್ಲಿ ಅಪರೂಪದ ಮಾದರಿಯಾಗಿದ್ದ. ಧನುರ್ವಿದ್ಯೆಯಲ್ಲಿ ಇವನನ್ನ ಮೀರಿಸುವಂತಹ ಶಕ್ತಿ ಯಾರಲ್ಲಿಯೂ ಸಹ ಇರಲಿಲ್ಲ. ಇಂದ್ರಲೋಕದಲ್ಲಿ ಶಸ್ತ್ರಾಸ್ತ್ರಗಳ ಅಧ್ಯಯನವನ್ನ ಮಾಡಿದ್ದ. ಅರ್ಜುನನು ದೇವೇಂದ್ರನ ಬಳಿ ಇಂದ್ರಲೋಕದಲ್ಲಿ ಶಸ್ತ್ರಾಸ್ತ್ರದ ವಿದ್ಯೆಯನ್ನ ಕಲಿತ್ಕೊಂಡು ಅಲ್ಲಿ ಉರಗಾಸ್ತ್ರ, ಪಾಶುಪತಾಸ್ತ್ರ, ವರುಣಾಸ್ತ್ರ, ಬ್ರಹ್ಮಾಸ್ತ್ರ ಮೊದಲಾದ ದಿವ್ಯಾಸ್ತ್ರಗಳನ್ನ ಪಡೆದಿದ್ದ. ಕೀರತಾರ್ಜುನಂ ಅಂದ್ರೆ ಶಿವ ಪರೀಕ್ಷೆ. ಪಾಶುಪತಾಸ್ತ್ರವನ್ನ ಪಡೆಯೋದಕ್ಕೆ ಶಿವನ ತಪಸ್ಸನ್ನ ಮಾಡಿದ್ದ. ಶಿವನು ಕಿರಾತನ ರೂಪದಲ್ಲಿ ಬಂದು ಇಬ್ಬರು ಶಿವನು ಕಿರಾತನ ರೂಪದಲ್ಲಿ ಬಂದು ಇಬ್ಬರೂ ಸಹ ಕಾಡು ಹಂದಿಯನ್ನ ಬಿಲ್ಲಿನಿಂದ ಹೊಡೆದದ್ದು ಯಾರು ಎನ್ನುವುದರಲ್ಲಿ ವಾದ ಆಗ್ತಾ ಇತ್ತು. ಎರಡೂ ಹೆಬ್ಬಿಲ್ಲು ಒಟ್ಟಿಗೆ ಬಂದು ಬಿದ್ದು ಅರ್ಜುನನ ಧೈರ್ಯವನ್ನ ನೋಡಿದಂತಹ ಶಿವನು ತನ್ನ ನಿಜ ರೂಪವನ್ನ ತೋರಿಸಿ ಪಾಶುಪತಾಸ್ತ್ರವನ್ನ ನೀಡಿದ್ರು. ಇಷ್ಟೇ ಅಲ್ಲದೆ ಇನ್ನು ಅನೇಕ ಸಾಧನೆಗಳು ಅರ್ಜುನನ ಹೆಸರಿನಲ್ಲಿದೆ. ಮುಂದೆ ಅವುಗಳ ಬಗ್ಗೆ ಒಂದೊಂದಾಗೆ ವಿಡಿಯೋವನ್ನ ಮಾಡ್ತೇವೆ. ಮಹಾಭಾರತದ ಯುದ್ಧದಲ್ಲಿ ಅರ್ಜುನನ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ಕುರುಕ್ಷೇತ್ರದ ಯುದ್ಧದಲ್ಲಿ ಅರ್ಜುನನು ಪಾಂಡವ ಸೇನೆಯ ಪ್ರಮುಖ ಧ್ವಜಧಾರಿ. ಅವನ ರಥದ ಸಾರಥಿಯಾಗಿ ಭಗವಂತ ಶ್ರೀ ಕೃಷ್ಣನು ಇದ್ದ. ಯುದ್ಧ ಪ್ರಾರಂಭವಾಗುವಂತಹ ಮುನ್ನವೇ ಅರ್ಜುನ ತನ್ನ ಬಂಧುಗಳು, ಗುರುಗಳು, ಸ್ನೇಹಿತರನ್ನ ಯುದ್ಧ ಮೈದಾನದಲ್ಲಿ ನೋಡಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ಆಗ ಶ್ರೀಕೃಷ್ಣನು ಅರ್ಜುನನಿಗೆ ತನ್ನ ವಿಶ್ವರೂಪದ ದರ್ಶನವನ್ನ ಮಾಡಿಸಿದ. ಭಗವದ್ಗೀತೆಯನ್ನ ಅರ್ಜುನನಿಗೆ ಶ್ರೀಕೃಷ್ಣನು ಉಪದೇಶಿಸಿ ಅರ್ಜುನನನ್ನ ಯುದ್ಧೋನ್ಮುಖನನ್ನಾಗಿ ಮಾಡಿದ್ರು. ಅರ್ಜುನನು ಯುದ್ಧದಲ್ಲಿ ಭೀಷ್ಮ, ದ್ರೋಣಾಚಾರ್ಯ, ಕರ್ಣ ಮತ್ತು ಅನೇಕ ಮಹಾರಥಿಗಳನ್ನ ಎದುರಿಸಿದ್ದ.
ತನ್ನ ಪುತ್ರ ಅಪರಿಮಿತ ವೀರ ಅಭಿಮನ್ಯುವನ್ನು ಸಹ ಯುದ್ಧದಲ್ಲಿ ಕಳೆದುಕೊಂಡು ನೋವನ್ನ ಅನುಭವಿಸಿದ್ದ ಈ ಅರ್ಜುನ ತನ್ನ ಬಾಣಗಳಿಂದ ಅನೇಕ ಶೂರ ವೀರರನ್ನ ಮಣಿಸಿದ್ದ. ತನ್ನ ಬಾಣಗಳಿಂದ ಅನೇಕ ಶೂರ ವೀರರನ್ನ ಮಡಿಸಿದ್ದ. ಕರ್ಣನನ್ನ ಕೊಂದು ಯುದ್ಧದಲ್ಲಿ ಪಾಂಡವರು ಜಯಶಾಲಿಯಾಗುವಲ್ಲಿ ಪ್ರಮುಖ ಪಾತ್ರ ಈ ಅರ್ಜುನನು ವಹಿಸ್ತಾನೆ. ಅರ್ಜುನನ ವ್ಯಕ್ತಿತ್ವವನ್ನ ನೋಡೋದಾದ್ರೆ ಅರ್ಜುನನು ಧರ್ಮನಿಷ್ಠ, ಧೈರ್ಯಶಾಲಿ, ಮಿತಭಾಷಿ, ಸಹನಶೀಲ, ಆತ್ಮಗೌರವಿ ಮತ್ತು ಭಗವದ್ಭಕ್ತ ಶ್ರೀಕೃಷ್ಣನ ಸ್ನೇಹಿತನಾಗಿದ್ದ. ತನ್ನ ಗುರು, ದೇವರು, ಸಹೋದರ ನಾಲ್ವರು ಹಾಗೂ ಬಂಧುಗಳ ಮೇಲಿನ ಪ್ರೀತಿ ಮತ್ತು ಗೌರವವನ್ನ ಯಾವತ್ತೂ ಕಳೆದುಕೊಳ್ಳದಂತಹ ವೀರನಾಗಿದ್ದ ಈ ಅರ್ಜುನ. ಅರ್ಜುನನು ಭಾರತೀಯ ಪೌರಾಣಿಕ ಸಾಹಿತ್ಯದಲ್ಲಿ ಧರ್ಮ ಪಾರಾಯಣ, ಶ್ರೇಷ್ಠ ಯೋಧ ಮತ್ತು ಅದ್ವಿತೀಯ ಶಿಷ್ಯ. ಭಗವದ್ಗೀತೆಯ ಮೂಲಕ ಮಾನವ ಜೀವನದ ಧರ್ಮ ಕರ್ತವ್ಯವನ್ನ ನಮ್ಗೆ ತಿಳಿಸ್ಕೊಡ್ತಾನೆ ಈ ಅರ್ಜುನ.
ಅರ್ಜುನನ ಜೀವನ ಚರಿತ್ರೆ ಪ್ರತಿಯೊಬ್ಬರಿಗೂ ಮಾದರಿ. ಅರ್ಜುನನ ಜೀವನದಲ್ಲಿ ನಡೆದಿರುವ ರೋಮಾಂಚನಕಾರಿ ಘಟನೆಗಳನ್ನು ನಿಮ್ಮ ಮುಂದೆ ತರುವ ಪ್ರಯತ್ನ ಮುಂದಿನ ದಿನಗಳಲ್ಲಿ ಮಾಡಲಿದ್ದೇವೆ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬಹಳ ಮುಖ್ಯವಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.